ಖಾನಾಪುರ ತಾಲೂಕಿನ ಘೋಟಗಾಳಿ ರಂಜನಕುಡಿ ರಸ್ತೆಯಲ್ಲಿ ಶುಕ್ರವಾರ ಬೆಳಗಿನ ಜಾವ ಕಾಡಾನೆ ಪ್ರತ್ಯಕ್ಷವಾಗಿದ್ದು ಜನರಲ್ಲಿ ಆತಂಕ ಸೃಷ್ಟಿಸುವಂತೆ ಮಾಡಿತ್ತು. ರಂಜನಕುಡಿ ರಸ್ತೆಯ ಪಕ್ಕ ಇರುವ ದಿನೇಶ್ ಜಾಧವ್ ಗದ್ದೆಯಲ್ಲಿ ಭತ್ತದ ಕಟಾವು ಮಾಡ್ತಾ ಇದ್ದ ಕೂಲಿ ಕಾರ್ಮಿಕರು ಆನೆಯನ್ನ ಕಂಡು ಪರಾರಿಯಾದರು. ಕೂಡಲೇ ಸ್ಥಳೀಯರು ಘೋಟಗಾಳಿ ಅರಣ್ಯ ಇಲಾಖೆಯ ಸಿಬ್ಬಂದಿಗೆ ಮಾಹಿತಿಯನ್ನ ನೀಡಿದ್ರು. ಮಾಹಿತಿ ತಿಳಿದ ತಕ್ಷಣ ಘೋಟಗಾಳಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಹಾಗೂ ನಾಗರಿಕರ ನೆರವಿನಿಂದ ಕಾರ್ಯಾಚರಣೆ ನಡೆಸಿ ಆನೆಯನ್ನ ಮತ್ತೆ ಕಾಡಿನತ್ತ ಕಳುಹಿಸಿದ್ರು. ಆದರೆ ಈ ಭಾಗದ ರೈತರಲ್ಲಿ ಆನೆಗಳು ಮತ್ತೆ ಹೊಲಗಳಿಗೆ ಬಂದು ಬೆಳೆ ಹಾನಿ ಮಾಡುವ ಭೀತಿಯ ವಾತಾವರಣ ನಿರ್ಮಾಣವಾಗಿದೆ. ಅದಕ್ಕಾಗಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಗ್ರಾಮದ ಜನರು ಒತ್ತಾಯಿಸಿದ್ರು. Rajashekhar Hiremath, K N N Kannada, Belagavi.